ಯುಧಿಷ್ಠಿರ ಎಂಬ ಪದವನ್ನು ಬಿಡಿಸಿದಾಗ ಯುಧಿ ಅಂದರೆ ಯುದ್ಧದಲ್ಲಿ, ಸ್ಥಿರ ಅಂದರೆ ದೃಢವಾಗಿ ನಿಲ್ಲುವವನು ಎಂದಾಗುತ್ತದೆ. ಯುದ್ಧದಲ್ಲಿ ಅಥವಾ ಯಾವುದೇ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವ ಪ್ರಯತ್ನದಲ್ಲಿಯೂ ಸಹ ಸ್ಥಿರವಾಗಿ ನಿಂತು ಹೋರಾಡುವವನೇ ಗೆಲ್ಲುತ್ತಾನೆ. ಸಾಮಾನ್ಯವಾಗಿ ಕಥೆಗಳಲ್ಲಿ, ನಾಟಕ ಹಾಗೂ ಸಿನೆಮಾಗಳಲ್ಲಿ ಯುಧಿಷ್ಠಿರನ ಪಾತ್ರವನ್ನು ಬಹಳ ದುರ್ಬಲವಾಗಿ ತೋರಿಸಲಾಗುತ್ತದೆ. ದೃಢ ನಿರ್ಧಾರ ಮಾಡಲಾಗದ, ಅನ್ಯಾಯದ ವಿರುದ್ಧ ಕೆರಳದ, ಸಣ್ಣಪುಟ್ಟ ಸಂಕಷ್ಟದಲ್ಲೂ ಕೃಷ್ಣಾ ಎಂದು ಗೋಗರೆಯುವವನಂತೆ ಬಿಂಬಿಸಲಾಗಿದೆ. ನಾವು ಮೂಲ ಮಹಾಭಾರತವನ್ನು ಓದಿದರೆ ಯುಧಿಷ್ಠಿರನ ಯೋಗ್ಯತೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಅವನ ರಾಜತಾಂತ್ರಿಕ ನೈಪುಣ್ಯವನ್ನು ನೋಡಿದಾಗ ಇವನೇ ಸರಿಯಾದ ದೊರೆ ಅನಿಸದೇ ಇರದು. ಯುದ್ಧವಿದ್ಯೆಯಲ್ಲೂ ಕೂಡ ಭೀಮ ಅರ್ಜುನರಂತೆ ಯುಧಿಷ್ಠಿರನೂ ಪರಾಕ್ರಮಿ. ಯುಧಿಷ್ಠಿರನಂತೆ ಸ್ಥಿರವಾಗಿ ನಿಂತು ಹೋರಾಡಿದರೆ ಮಾತ್ರ ನಾವು ನಮ್ಮ ನಮ್ಮ ಸಂಘರ್ಷಗಳಲ್ಲಿ ಜಯವನ್ನು ಗಳಿಸಬಹುದು. ಯುಧಿಷ್ಠಿರನ ಶಂಖದ ಹೆಸರು ಅನಂತವಿಜಯ, ಅಂತ್ಯವಿಲ್ಲದ ಅಂದರೆ ಮತ್ತೆಂದೂ ಸೋಲಿಲ್ಲದ ಕೊನೆಯ ಗೆಲುವು. ಶತ್ರುಗಳು ಸರ್ವನಾಶವಾಗಿ ಗೆಲುವು ಶಾಶ್ವತವಾಗಿರುತ್ತದೆ. ಸಮಸ್ಯೆಯು ಮೂಲದಿಂದಲೇ ಪರಿಹಾರವಾಗುವುದರಿಂದ ಪುನಃ ಸಮಸ್ಯೆಯ ಸುಳಿಗೆ ಸಿಕ್ಕಿಹಾಕಿಕೊಳ್ಳುವ ಸಾಧ್ಯತೆಯೇ ಇರುವುದಿಲ್ಲ. ಮುಂದೆ ಭಗವದ್ಗೀತೆಯಲ್ಲಿಯೇ ವರ್ಣಿಸಿರುವಂತೆ ಸಾಧಕನು ಕರ್ಮ ಬಂಧನವನ್ನು ಕಳೆದುಕೊಂಡು ಶಾಶ್ವತವಾದ ಮೋಕ್ಷಸ್ಥಿತಿಯನ್ನು ಪಡೆಯುತ್ತಾನೆ. ಮತ್ತೆ ಮುಂದೆಂದೂ ಜನನ ಮರಣ ಚಕ್ರದಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ಇದೇ ಅನಂತ ವಿಜಯ.